ಈ ದೇವಾಲಯಗಳಿಗೆ ಭೇಟಿ ನೀಡಿದರೆ ಬಡವರು ಕೋಟ್ಯಾಧಿಪತಿಗಳಾಗ್ತಾರಂತೆ. ಹೌದು, ನಮ್ಮ ಶ್ರಮಕ್ಕೆ ಅದೃಷ್ಟ ಕೂಡಿ ಬಂದರೆ ಲಕ್ಷಾಧಿಪತಿಗಳಾಗೋದು ಕಷ್ಟ ಏನಲ್ಲ. ಆದರೆ ಲಕ್ಷಾಧಿಪತಿಯಾಗುವ ಕನಸನ್ನು ಕೆಲವು ದೇವಸ್ಥಾನಗಳಿಗೆ ಭೇಟಿ ನೀಡಿದರೆ ಸುಲಭವಾಗಿ ನನಸಾಗಬಹುದು. ನಮ್ಮ ದೇಶದಲ್ಲಿ 100% ಜನರಲ್ಲಿ 10% ಜನರು ಮಿಲಿಯನೇರ್ಗಳಾಗಿದ್ದಾರೆ. ಇನ್ನು 90% ಜನರು ಬಡವರು ಮತ್ತು ಮಧ್ಯಮ ವರ್ಗದವರೇ ಇದ್ದಾರೆ. ಇದರಲ್ಲಿ ಅನೇಕರು ಲಕ್ಷಾಧಿಪತಿಗಳಾಗಬೇಕೆಂದು ಕನಸು ಕಾಣ್ತಾ ಇರ್ತಾರೆ. ಆದರೆ ಆ ಕನಸುಗಳನ್ನು ಈಡೇರಿಸುವುದು ಸುಲಭದ ಮಾತಲ್ಲ. ನಮ್ಮ ಶ್ರಮಕ್ಕೆ ಅದೃಷ್ಟ ಕೂಡಿ ಬಂದರೆ ಲಕ್ಷಾಧಿಪತಿಯಾಗುವುದು ಕಷ್ಟವೇನಲ್ಲ. ಆದರೆ ಲಕ್ಷಾಧಿಪತಿಯಾಗುವ ಕನಸನ್ನು ಕೆಲವು ದೇವಸ್ಥಾನಗಳಿಗೆ ಭೇಟಿ ನೀಡಿದರೆ ಸುಲಭವಾಗಿ ನನಸಾಗಬಹುದು. ಮೂರು ನಕ್ಷತ್ರಗಳಲ್ಲಿ ಹುಟ್ಟಿದವರಿಗೆ ಮಾತ್ರ ಈ ಯೋಗವಿದೆಯಂತೆ. ಅಶ್ವಿನಿ, ಆಶ್ಲೇಷ ಹಾಗೂ ಅನುರಾಧ ಈ ನಕ್ಷತ್ರಗಳಿಗೆ ಸೇರಿದವರು ಕೆಲವು ದೇವಸ್ಥಾನಗಳಿಗೆ ಭೇಟಿ ನೀಡುವುದರಿಂದ ಮತ್ತು ಆರ್ಥಿಕ ತೊಂದರೆಗಳಿಂದ ಮುಕ್ತರಾಗಬಹುದು. ಈ ಮೂಲಕ ನೀವು ಶ್ರೀಮಂತರಾಗಬಹುದು. ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರು ತಮಿಳುನಾಡು ರಾಜ್ಯದ ತಿರುತುರೈಂಪುಡಿ ಪಟ್ಟಣದಲ್ಲಿರುವ ಮರುಂಡೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದವರು ತಂಜಾವೂರು ಜಿಲ್ಲೆಯ ತಿರುಕುಂಡೇವವಾಡಿ ಪ್ರದೇಶದಲ್ಲಿರುವ ಕಾರ್ಕಾಡೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಇನ್ನು ಅನುರಾಧ ನಕ್ಷತ್ರದಲ್ಲಿ ಜನಿಸಿದವರು ತಿರುನಿಂದ್ರೇಯೂರಿನ ಮಹಾಲಕ್ಷ್ಮೀಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡುವುದರಿಂದ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಆರ್ಥಿಕವಾಗಿ ಸಮೃದ್ಧರಾಗ್ತಾರೆ ಎಂದು ಹೇಳಲಾಗಿದೆ. ಆದರೆ ಈ ನಕ್ಷತ್ರಗಳಲ್ಲಿ ಜನಿಸಿದವರು ಲಕ್ಷಾಧಿಪತಿಗಳಾಗಬೇಕಾದರೆ ತಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಬೇಕು. ಆಗ ಮಾತ್ರ ದೇವರ ಕೃಪೆ ಜೊತೆಗಿರುತ್ತದೆ ಎನ್ನುತ್ತಾರೆ ಪಂಡಿತರು. ಅಶ್ವಿನಿ, ಆಶ್ಲೇಷ ಮತ್ತು ಅನುರಾಧ ನಕ್ಷತ್ರಗಳಲ್ಲಿ ಜನಿಸಿದ ಹುಡುಗಿಯರಾಗಲಿ ಅಥವಾ ಗಂಡು ಮಕ್ಕಳಾಗಲಿ ಈ ದೇವಾಲಯಕ್ಕೆ ಭೇಟಿ ನೀಡಿದ ನಂತರ ಅವರ ಇಷ್ಟಾರ್ಥಗಳು ಖಂಡಿತವಾಗಿಯೂ ಈಡೇರುತ್ತವೆ. ಪುರಾಣಗಳು ಮತ್ತು ಶಾಸ್ತ್ರಗಳ ಪ್ರಕಾರ ವೃತ್ತಿ ಜೀವನದ ವಿಷಯದಲ್ಲಿ ಉನ್ನತ ಗುರಿಯನ್ನು ಹೊಂದುವವರು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಈ ದೇವಾಲಯಗಳಿಗೆ ಭೇಟಿ ನೀಡಬೇಕು. ಈ ದೇವಾಲಯಗಳನ್ನು ರೈಲು ಮತ್ತು ರಸ್ತೆಯ ಮೂಲಕ ಸುಲಭವಾಗಿ ತಲುಪಬಹುದು. ಧನ್ಯವಾದಗಳು.